ಮತ್ತೆ ಇಲ್ಲಿ ಮಟನೂ ಬರಲ್ಲಂಗೆ ಆಗುತ್ತೆ ಆಮೇಲೆ. ಹಾಂ ಹ್ಞೂ ಹಾಕ್ಬಿಡಿ ಸರ್, ಗೇಟ್ ಹಾಕಿ, ಗೇಟ್ ಹಾಕ್ಬಿಡಿ ಅಲ್ಲ ಬಿಡಿ ಸರ್, ನೀವು ಬಿಡಿ, ಗೇಟ್ ಹಾಕಿ ಅಂದ್ರೆ ಬಿಡಿ ಸರಿ ಸರಿ ಆ ಕಡೆಗೆ ಆಯ್ತು, ಸರ್ಕೊಳ್ಳಿ ಸರ್ ನೀವು, ಆಯ್ತು ಸರ್ಕೊಳ್ಳಿ, ನೀವು ಅಡ್ಡ ಬಂದ್ರೆ ತಾನೇ ನಾವು ಮುಂದೆ ಬರೋದು.
ಹಿಂದೆ ಹೋಗಿ, ದಯವಿಟ್ಟು ಹಿಂದೆ ಹೋಗ್ರಿ. ಹಿಂದೆ ಹೋಗಿ, ಹಿಂದೆ ಹೋಗಿ, ಹಿಂದೆ ಹೋಗಿ. ಗೇಟ್
ಆಯ್ತು ಬಿಡಿ ಸರ್, ಗೇಟ್ ಹಾಕಿ.
ಇದು ಇವತ್ತಂದ್ರೆ ರೆಗ್ಯುಲರ್ ನಮಗೆ ರೊಟೀನ್ ಆಗಿಬಿಟ್ಟಿದೆ. ಪೊಲೀಸ್ ಸ್ಟೇಷನ್ನು ಕೋರ್ಟು ಅಂತ ಹೇಳಿದ್ರೆ ಒಂಥರ ಬೀಗರು ನೆಂಟರ ಮನೆ ಆಗಿದೆ. ಮದುವೆ ಇದ್ದಾಗ ಜನ ಅಡ್ಡಾಡ್ತಾರಲ್ಲ ಹಂಗಾಗಿದೆ. ಇರಲಿ, ನಮ್ಮ ಜೊತೆಗೆ ಮಾನವ ಮಾನವ ಹಕ್ಕು ಆಯೋಗದ ಅಧಿಕಾರಿಗಳು ಕೂಡ ಇದ್ದಾರೆ ಮತ್ತು ಮಹೇಶ್ ಶೆಟ್ಟಿ ತಿಮರೋಡಿ ಅವರ ಹಿರಿಯ ಸಹೋದರಿದ್ದಾರೆ. ಬರೋದಕ್ಕೆ ಕಾರಣ ಏನು ಅಂತ ಹೇಳಿದ್ರೆ, ನಿನ್ನೆ ತಾವೆಲ್ಲ ನೋಡಿದಿರಿ, ತಾವು ಕೂಡ ಉಪಸ್ಥಿತರಿದ್ರಿ. ಮಹೇಶ್ ಶೆಟ್ಟಿ ತಿಮರೋಡಿ ಅವ್ರನ್ನ ಕನಿಷ್ಠ ಒಂದು ನೂರು ಜನ ಪೊಲೀಸರು, ಎರಡು ಜಿಲ್ಲೆಯ ಪೊಲೀಸರು ಎಸ್ ಪಿ ಯ ನೇತೃತ್ವದಲ್ಲಿ ಬಂದಿದ್ರು. ಬಂದಾಗ ಸಹಜವಾಗಿ ಆತಂಕದಲ್ಲಿ ಅವರ ಮನೆಯವರು ಕೂಡ ಸರ್ ಎದಕ್ಕೆ ಬಂದಿದ್ದೀರಿ ಅಂತ ಕೇಳಿದ್ರು. ಆ ನಂತರ ನಾವೆಲ್ಲರೂ ಕೂಡ ಅವ್ರನ್ನ ಕರ್ಕೊಂಡು ಹೋಗೋದಕ್ಕೆ ತಾವು ನೋಡಿದಿರಿ, ನಮ್ಮ ವೆಹಿಕಲ್ನಲ್ಲೇ ಅವ್ರನ್ನ ಕರ್ಕೊಂಡು ಹೋಗಿದೆ, ಯಾರು ಕೂಡ ಅಡ್ಡಿಪಡಿಸಿಲ್ಲ. ಇವತ್ತೇನು ಮಾಡಿದ್ದಾರೆ, ಗಿರೀಶ್ ಮಟ್ಟಣ್ಣವರ್, ಮಹೇಶ್ ಶೆಟ್ಟಿ ತಿಮರೋಡಿ, ಜಯಂತ್ ಟಿ ಮತ್ತು ಇತರ ಮೂವತ್ತು ಜನರ ಮೇಲೆ ಎಫ್ I R ಅಂತ ನಮಗೊಂದು ಸುದ್ದಿ ಬಂತು. ಅದು ನಿಗ ಆಮೇಲೆ ನಾವು ಕೂಡ ಕೇಳ್ಕೊಂಡಿವಿ, ಬರೀ ಅದು ಗಾಳಿ ಸುದ್ದಿ ಅಲ್ಲ, ಕೇಳ್ಕೊಂಡಿವಿ, ಹೌದು ಆಗಿದೆ ಅಂತ ಹೇಳಿ. ಹಿಂಗಾಗಿ ನಾನು ಕೇಳಕ್ ಬಂದಿದ್ದೀನಿ. ಯಾಕಂತ ಹೇಳಿದ್ರೆ ಈ ಪೊಲೀಸ್ ಸ್ಟೇಷನ್, ಪೊಲೀಸ್ ಇಲಾಖೆಯದ್ದು ಡೀಸೆಲ್ ಪೆಟ್ರೋಲ್ ಯಾಕೆ ಖರ್ಚು ಮಾಡಬೇಕು? ಹಾ, ಅವರು ಮತ್ತೆ ಒಂದು ನೂರು ಜನ ಬರೋದು, ಒಂದು ಐವತ್ತು ಗಾಡಿಯಲ್ಲಿ ಬರೋದು, ಆ ಯಾಕೆ ಸುಮ್ಮನೆ ಅದ್ರದ್ದು ಪೊಲೀಸ್ ಸ್ಟೇಷನ್ಗೆ ಅದ್ರ ಬಜೆಟಿಗೆ ಹೊರೆ ಆಗಬೇಕು ಅಂತ ಹೇಳಿ ಅರೆಸ್ಟ್ ಮಾಡೋದಿದ್ರೆ ಮಾಡ್ರಿ, ಅರೆಸ್ಟ್ ಮಾಡೋದಿದ್ರೆ ಮಾಡಿ. ಸುಮ್ಮನೆ ಯಾಕಂತ ಹೇಳಿದ್ರೆ ಒಂದು ನೋಟಿಸಿಗೂ ಒಂದು ಅವಕಾಶ ಕೊಡೋದಿಲ್ಲ, ಉತ್ತರ ಕೊಡೋದಕ್ಕೆ ಅವಕಾಶ ಕೊಡೋದಿಲ್ಲ. ನಿನ್ನೆ ಮಹೇಶ್ ಶೆಟ್ಟಿ ತಿಮರೋಡಿ ಅವರು, ನಾವು ಮತ್ತೆ ಅವ್ರ ಬ್ರದರ್ ಎಲ್ಲರೂ ಸೇರಿ ಬ್ರಹ್ಮಾವರ ಸ್ಟೇಷನ್ ಬೆಳಿಗ್ಗೆ ಒಂಬತ್ತು ಗಂಟೆಗೆ ಹೊಂಟವ್ರು ನಾವು ಉತ್ತರ ಕೊಡೋದಕ್ಕೆ. ನೋಟಿಸ್ ಏನಿದೆ thirty five three B N S S ನಲ್ಲಿ ಇದೆ, ಅದಕ್ಕೆ ಉತ್ತರ ಕೊಡಬಾರ್ದು. ಅವರೇ ಹೇಳಿದ್ದಾರೆ ಪೊಲೀಸ್ ಸ್ಟೇಷನ್ಗೆ ಬನ್ನಿ ಅಂತ. ಪೊಲೀಸ್ ಸ್ಟೇಷನ್ಗೆ ಹೋಗ್ಬೇಕಾದ್ರೆ ಮನೆಗೆ ಬಂದು ದಿಢೀರ್ನೆ ಏನೋ ಒಂದು ದಾಳಿ ಮಾಡ್ದಂಗೆ ಮಾಡಿ, ಆ ಎಲ್ಲಾ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಅನ್ನ ವೈಲೇಟ್ ಮಾಡಿ, ಕೋರ್ಟಲ್ಲಿನೂ ಕೂಡ ಬಹಳ ಚೆನ್ನಾಗಿ ಆರ್ಗ್ಯುಮೆಂಟ್ ಮಾಡಿದ್ದಾರೆ. ಬಟ್ ಎನಿ how ನ್ಯಾಯಾಲಯಕ್ಕೆ ನಾವು ಇದನ್ನ ಮಾಡಬೇಕು. ಇದಕ್ಕೇನು ಮಹೇಶ್ ಶೆಟ್ಟಿ ತಿಮರೋಡಿ ಅವರು ನ್ಯಾಯಾಂಗ ಬಂಧನಕ್ಕಾಗಿದ್ದಕ್ಕೆ ಒಂದು ಏನು ನ್ಯಾರೇಷನ್ ಬಿಲ್ಡಪ್ ಮಾಡ್ತಾ ಇದ್ದಾರೆ. ಈ ಅತ್ಯಾಚಾರಿಗಳ ಒಂದು ಅತಿ ದೊಡ್ಡ ಕುಟುಂಬ ಕುತಂತ್ರ ಏನಿದೆ, ಅವ್ರು ಏನ್ ಮಾಡ್ತಾ ಇದ್ದಾರೆ ನೋಡಿ ನೋಡಿ, ಇದು ಎಸ್ ಐ ಟಿ ಭೀಮಾ ಸುಳ್ಳು ಹೇಳ್ತಾ ಇದ್ದಾನೆ, ಹಿಂಗಾಗಿ ಸುಳ್ಳು ಹೇಳಿದ್ದಕ್ಕೆ ಮಹೇಶ್ ಶೆಟ್ಟಿ ತಿಮರೋಡಿನ ಅರೆಸ್ಟ್ ಮಾಡಿದ್ರು ಅಂತ ಒಂದು ಸುಳ್ಳು ಸುಳ್ಳು ಪ್ರಚಾರವನ್ನ ಮಾಡ್ತಾ ಇದ್ದಾರೆ. ಆಮೇಲೆ ನಮಗೆ ಭಯ ಬೀಳಿಸೋದು, ಹಾ ನೋಡಿ ಈಗ ನೆಕ್ಸ್ಟ್ ನಿನ್ನೆ ಇನ್ನೊಂದು ಅದೇ ಟೈಮಿಗೆ ಸಮೀರ್ ಎಂ ಡಿ ಅವರ ಪೂರ್ತಿ ಮನೆಯನ್ನು ಸುತ್ತುವರೆದಿದ್ದಾರೆ. ನಿನ್ನೆ ಬೆಂಗಳೂರಿನಲ್ಲಿ ಧರ್ಮಸ್ಥಳದ ಪೊಲೀಸರು, ಬೆಂಗಳೂರು ಪೊಲೀಸರು ಸಮೀರ್ ಎಂ ಡಿ ಮನೆಯನ್ನ ಕಂಟಿನ್ಯೂಸ್ ಫೋರ್ ಫೈವ್ ಅವರ್ಸ್ ಸುತ್ತುವರೆದಿದ್ದಾರೆ. ಬೇಲ್ ಆಗಿದ್ದಕ್ಕೆ ವಾಪಸ್ ಬಂದಿದ್ದಾರೆ. ಇಲ್ಲ ಅಂತಂದ್ರೆ ನಿನ್ನೆ ಅವನು ಅರೆಸ್ಟು, ಮತ್ತೆ ನಿನ್ನೆ ನಾನು ಸಹಕಾರ ಕೊಟ್ಟಂತವನ್ನ ಅರೆಸ್ಟ್ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಸೊ ಅರೆಸ್ಟ್ ಮಾಡ್ಲಿ, ಭಯ ಪಡಿಸ್ತಾ ಇದ್ದಾರೆ. ನಾವು ಸೌಜನ್ಯ ಹೋರಾಟಗಾರರು ಭಯವನ್ನೇ ಪ್ರಶ್ನಿಸ್ತೇವೆ ನಾವು.
ಈಗ ನಿಮ್ಮ ಮೇಲೆ ಈಗ ಅವರು ನಾನ್ ಬೇಲೆಬಲ್ ಸೆಕ್ಷನ್ಸ್ಗಳನ್ನು ಹಾಕಿದರೆ ಅರೆಸ್ಟ್ ಆಗುವ ಸಂದರ್ಭ ಬರುತ್ತೆ.
ಹ್ಮ್ ಆಯ್ತು ಆಯ್ತು ಸರ್.
ಅದಕ್ಕೆ
ಸರ್ ಈಗ ನನಗೆ ಗೊತ್ತಾಗಬೇಕಲ್ಲ. ಹೌದು, ನನ್ನನ್ನು ಅವರು ಯಾವುದೋ ಒಂದು ಕೇಸಲ್ಲ, ನಾನು ಒಬ್ಬ ವ್ಯಕ್ತಿ, ಈ ದೇಶದ ಪ್ರಜೆ ನಾನು, and I have every right to know what cases, ಯಾವ ಕೇಸಸ್ಸು, ಯಾವ ಪ್ರಕರಣದ ಮೇಲೆ ನನ್ನ ಬಂಧನ ಮಾಡ್ತೀರಿ ಕೇಳೋ ರೈಟ್ಸ್ ಇದೆ. ಹಿಂಗಾಗಿ ಪೊಲೀಸರಿಂದ ನಾವೇನು ಓಡಿ ಹೊಂಟಿಲ್ಲ, ನಾವು ಪೊಲೀಸರ ಜೊತೆಗೇ ಇರ್ತೀವಿ, ಪೊಲೀಸರಿಗೆ ಸಹಕಾರ ಕೊಡಬೇಕು ಅಂತಾನೆ ಬಂದಿದ್ದೀನಿ. ಬಂಧನ ಮಾಡೋದ್ರೆ ಮಾಡಲಿ ಸರ್.
ಈಗ ನಿಮ್ ಕೇಸ್ ಆಗಿರುವಂತದ್ರ ಬಗ್ಗೆ ಮಾಹಿತಿ ಇದೆಯಾ ಅಥವಾ ಕೇಳೋಣ ಅಂತ?
ಖಂಡಿತ ಇದೆ, ಖಂಡಿತ ಇದೆ, ಇಲ್ಲ ಖಂಡಿತ ಇದೆ. ಖಚಿತ ಮಾಹಿತಿ ಇದ್ದಿದ್ದಕ್ಕೇ ನಾನು ಇಲ್ಲಿ ತಮ್ಮ ಆ ಒಂದು ಇದ್ರ ಮೇಲೆ ತಮ್ಮ ಮುಂದೆ ನಾನು ಮಾತಾಡ್ತಾ ಇದ್ದೇನೆ. ಯಾವುದೋ ಊಹಾಪೋಹ ಅಲ್ಲ. ಅದಕ್ಕೆ ನಾವು ಬೆಳಗ್ಗೆನೂ ಕೂಡ ಸಂಬಂಧಪಟ್ಟಂತ ಅಧಿಕಾರಿಗಳು ಹೇಳಿದ್ವಿ, ಏನು ಕೇಸಸ್, ಹೌದು ಕೇಸ್ ಆಗಿದೆ ಅಂತ ಹೇಳಿದ್ದಾರೆ. ನೋಡೋಣ
ಕಳೆದ ಇಪ್ಪತ್ತು ತಿಂಗಳಲ್ಲಿ ಎಷ್ಟು ಪ್ರಕರಣಗಳು ನಿಮ್ಮ ಮೇಲೆ ದಾಖಲಾಗಿದೆ?
ಸರ್. ನಿನ್ನಿಲ್ದ ಮೊನ್ನೆನೂ ಕೂಡ ಬೆಳಿಗ್ಗೆ ಒಂದೂವರೆವರೆಗೆ ನಂದು ಎನ್ಕ್ವೈರಿ, ನಾಲ್ಕು ಕೇಸು ಕಂಟಿನ್ಯೂಸ್, ನಾಲ್ಕು, ಎಲ್ಲವೂ ಕೂಡ ಫೇಕ್ ಕೇಸ್. ನಾಲ್ಕು case case F I R ಮಾಡಿದ್ದಾರೆ, ರಿಜಿಸ್ಟರ್ ಆಗಿದೆ. ಅದಕ್ಕಿಂತ ಮುಂಚೆ ಧರ್ಮಸ್ಥಳದಲ್ಲಿನೂ ಕೂಡ ಎರಡು ನೋಟಿಸ್ ಇದೆ. ಒಂದು ನೋಟಿಸ್ಗೆ ನಾನು ಉತ್ತರ ಕೊಟ್ಟಿದ್ದೀನಿ ಧರ್ಮಸ್ಥಳದಲ್ಲಿ. ಆನಂತರ ಮಾನಹಾನಿ ಪ್ರಕರಣ ಅಂತೂ maybe it has crossed ten, every two days ಒಂದೊಂದು ನೋಟಿಸ್ ಬರ್ತಾನೆ ಇದೆ. ಆಲ್ಮೋಸ್ಟ್ ಇಪ್ಪತ್ತಕ್ಕಿಂತ ಜಾಸ್ತಿ ಕೇಸ್ ನನ್ನ ಮೇಲೆ ಆಗಿದೆ. ಜಯಂತರ ಮೇಲೆ, ಮಹೇಶ್ ಶೆಟ್ಟಿ ತಿಮರೋಡಿ ಅವ್ರ ಮೇಲೆ ಮತ್ತೆ ಕೇಸ್ ಹಾಕಿದ್ದಾರೆ. ಅದಕ್ಕೆ ಕಾರಣ ಏನು ಅಂತ ಹೇಳಿದ್ರೆ ಇವತ್ತಿನ ಇದರಲ್ಲಿ ಪ್ಲೀಸ್ ನೋಟ್, ಯಾಕೆ ಹಾಕಿದ್ದಾರೆ ಅಂತ ಹೇಳಿದ್ರೆ ಇವತ್ತೇನಾದ್ರೂ ನಾಳೆ ಬೇಲಾದ್ರೆ ಒನ್ಸ್ ಅಗೇನ್ ಬಾಡಿ ವಾರಂಟ್ ಜಾರಿ ಮಾಡಿ, ತಾವು ಕೇಳಿದ್ರಿ ಸರ್ ಅದು ನಾನ್ ಬೇಲೇಬಲ್ ಅಂತ ಹೇಳಿ, ಹಿಂಗಾಗಿ ಬಾಡಿ ವಾರಂಟ್ ಪ್ರೊಡ್ಯೂಸ್ ಮಾಡಿ ಮತ್ತೆ ಅವ್ರನ್ನಲ್ಲೇ ಇಟ್ಕೋಬೇಕು. ಸೊ ಆ ಒಂದು ಕುತಂತ್ರ ಬಹಳ ಚೆನ್ನಾಗಿ ಅವರು ಮಾಡ್ತಾ ಇದ್ದಾರೆ. Thank you sir.
Self ಅರೆಸ್ಟಿಗೆ ಬಂದಿದ್ದೀರಾ ಹಾಗಾದ್ರೆ?
ನಮ್ ಜೊತೆ ಈಗ
ಆ ಅಲ್ಲ, ಮಾಡೋದಾದ್ರೆ ಮಾಡ್ಲಿ, ವೆದರ್ I don't know arrest ಮಾಡ್ತಾರೆ ಇಲ್ಲ ಗೊತ್ತಿಲ್ಲ.
ಸೆಲ್ಫ್ ಅರೆಸ್ಟಿಗೆ ಬಂದಿದ್ದೀರಿ ಹಾಗಾದ್ರೆ?
ಮಾನವ ಹಕ್ಕು ಆಯೋಗದ ಇವರು ಕೂಡ ಇದ್ದಾರೆ. ಸೊ ಇಡೀ ಸಿಸ್ಟಮ್ ಅರ್ಥ ಮಾಡ್ಕೋಬೇಕು. ಇಡೀ ನಾನು ಪೊಲೀಸ್ ಠಾಣೆಗೆ ಹೋಗಿದ್ದೆ, ನನ್ನ ಮೇಲೆ ಕೇಸ್ ರಿಜಿಸ್ಟರ್ ಆಗಿದ್ರ ಬಗ್ಗೆ ಏನಾದರೂ ಬಂಧನ ಇದೆಯಾ ಅಂತ ಕೇಳೋದಕ್ಕೆ. ಆಮೇಲೆ ಫಸ್ಟ್ ನಾನು ಕೇಳಿದ್ದು ಎಫ್ ಐ ಆರ್ ಆಗಿದೆಯಾ ಅಂತ ಹೇಳಿ. ಅವ್ರು ಹೇಳಿದರು ಎಫ್ ಐ ಆರ್ ಹೌದು ಆಗ್ತಾ ಇದೆ ಅಂತ ಹೇಳಿದ್ರು. ನಾನು ಹೇಳಿದೆ ಎಫ್ ಐ ಆರ್ ನಂಬರ್ ಕೊಡಿ, ನಂದು ಕ್ರೈಮ್ ನಂಬರ್ ಕೊಡಿ ಅಂತ. ಆಗಿದೆಯೋ ಇಲ್ಲೋ, ಇಲ್ಲ ಆಗಬಹುದು ಅಂತ ಫಸ್ಟ್ ಹೇಳಿದರು. ಆಮೇಲೆ ಹೇಳಿದರು ಆಗ್ತಾ ಇದೆ ಅಂತ ಹೇಳಿದರು. ಆಮೇಲೆ ಹೇಳಿದರು ನೋಟಿಸ್ ಕೊಡ್ತೀವಿ ಅಂತ ಹೇಳಿದರು. ಸೊ this is transparent ಆಗಿ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ. ಇದರಲ್ಲಿ ಯಾವುದೂ ಕೂಡ ಊಹಾಪೋಹ ಆಗಲಿ ವೇರಿಯೇಷನ್ಸ್ ಆಗಲಿ ಇಲ್ಲ. ಸೊ ಅವ್ರು ಯಾವ ರೀತಿ ಏನೇನು ಹೇಳಿದ್ರು ಅದನ್ನೇ ಹೇಳ್ತಾ ಇದ್ದೀನಿ. ಆಮೇಲೆ ಅವ್ರು ಖಚಿತ ಪಡೆದರು ಹೌದು ಎಫ್ ಐ ಆರ್ ಆಗುತ್ತೆ, ಬಟ್ ನನಗೆ ಗೊತ್ತಿರೋದು ಬೆಳಗ್ಗೆನೇ ಆಗಿದೆ, ಸರ್ವರ್ ಲೋ ಇದೆ, ಕಾಪಿ ಕೊಡೋಕ್ಕಾಗಲ್ಲ. ನಾನು ಹೇಳಿದೆ ನಾನು ಕಾಪಿ ಕೊಟ್ಟರೆ ಮುಂದಿನ ಪ್ರೊಸೀಜರ್ ಅರೆಸ್ಟ್ ಆಗೋದಾದ ಅಂತ ಹೇಳಿದರೆ ಈಗಲೇ ಮಾಡ್ತೀರಾ, ಮಾಡಿದರೂ ಕೂಡ ಏನು ಹೆಂಗೆ ಮಾಡ್ತೀರಾ ಕೇಳೋದಕ್ಕೆ ನನಗೆ ಬೇಕಾಗತ್ತೆ. ಅವ್ರು ಹೇಳಿದ್ರು ಇಲ್ಲ ರೆಡಿ ಆಗ್ತಾ ಇದೆ. ನಾನು ಹೋಗ್ಬೇಕಾದ್ರೆ ನಿಮಗೊಂದು ಮಾತು ಹೇಳಿದೆ ಚಪಾತಿ ಮಾಡೋದು ಅಂತೇಳಿ. ಸೊ ಚಪಾತಿ ರೆಡಿ ಆಗ್ತಾ ಇದೆ ಅಂತ ಹೇಳಿದ್ರು ಅವ್ರು. ಹಂಚ ಮೇಲಿದೆ, ಆಮೇಲೆ ತೆಗೆದುಕೊಡ್ತೀವಿ ಅಂತ ಆ ಲೆಕ್ಕದೊಳಗೆ ಹೇಳಿದ್ರು ಅವ್ರು. ಸರ್ವರ್ ಡೌನ್ ಐತೆ ಅಂತ ಹೇಳಿದ್ರೆ ಇನ್ನೂ ಬೆಂಕಿ ಇದನ್ನಾಗಿಲ್ಲ, ಆಮೇಲೆ ರೆಡಿ ಆದ ಕೂಡಲೇ ಕೊಡ್ತೀವಿ ಅಂತ ಹೇಳಿದ್ರು. ಸೊ ದಿನಕ್ಕೆ ನಾಲ್ಕು ನಾಲ್ಕು ಐದೈದು ಎಫ್ ಐ ಆರ್ ಮಾಡಿ ಚಪಾತಿ ರೊಟ್ಟಿ ಮಾಡಿದಂಗೆ ಮಾಡ್ತಾ ಇದ್ದಾರೆ. ಹ್ಯೂಮನ್ ರೈಟ್ಸ್ನವ್ರು ಕೂಡ ಇದ್ರು, ಅವ್ರ ಎದುರುಗಡೆನೆ ನಾನು ಅವರು ಕೂಡ ಹೇಳಿದರು, ವಿನಾಕಾರಣ ಹಿಂಗೆ ನೀವು ಕಂಟಿನ್ಯೂಸ್ ಆಗಿ ಎಫ್ ಐ ಆರ್ ಮಾಡಿ ಅರೆಸ್ಟ್ ಮಾಡೋ ಹಂಗಿಲ್ಲ, it is against B N S S. ಯಾಕಂತ ಹೇಳಿದ್ರೆ ಮುಂಚೆ I P C section ಇದ್ದಾಗ ಯಾರ ಮೇಲೆ ಬೇಕಾದರೂ ಕೇಸ್ ಮಾಡಿ ಒಳಗಡೆ ಹಾಕ್ತಿದ್ರು. ಆದರೆ ಈಗ ಬಿ ಎನ್ ಎಸ್ ಎಸ್ ಬಂದಮೇಲೆ ಆ ವ್ಯಕ್ತಿಗೆ ಒಂದು ಅವಕಾಶವನ್ನು ಕೊಡಬೇಕು. ಅವಕಾಶ ಕೊಡುವಂತಕ್ಕೆ ಥರ್ಟಿ ಫೈವ್ನಲ್ಲಿ ನೋಟಿಸ್ ಕೊಡಬೇಕಾಗತ್ತೆ, ಥರ್ಟಿ ಫೈವ್ ತ್ರೀನಲ್ಲಿ ಬಾರ್ ತ್ರೀಯಲ್ಲಿ ನೋಟಿಸ್ ಕೊಡಬೇಕಾಗತ್ತೆ, ಸಫಿಷಿಯಂಟ್ ಟೈಮ್ ಕೊಡಬೇಕು, ವೆರಿಫೈ ಮಾಡಬೇಕು. ಅದಕ್ಕೆ ನಾನೇನು ಹೇಳಿದ್ದು ನೋಡಿ ಸರ್, ಬರೀ ನಂದು ಸ್ಟೇಟ್ ಥರ್ಟಿ ಫೈವ್ನಲ್ಲಿ ನೋಟಿಸ್ ಕೊಡ್ತೀವಿ ಅಂತ ಹೇಳಿದಾರೆ ಅವರು, and I will oblige it. ಈಗ ಕೊಟ್ಟರೆ ಈಗಲೂ ಇಲ್ಲೇ ಇರ್ತೇನೆ ಅಂತ ಹೇಳಿದೆ. ಇಲ್ಲ ನೀವು ನಾವು ನೋಟಿಸ್ ಕಳಿಸ್ತೇವೆ ನಿಮಗೆ, ನೋಟಿಸ್ ಕಳಿಸಿದ ಮೇಲೆ ನೀವು ಬಂದು ಕೊಡಿ ಅಂತ ಹೇಳಿದರು. ಈಗ ನೋಡಿ ಪ್ರಶ್ನೆ ಬರೋದು, ನಿನ್ನೆ ಮಾಡಿದ್ದು total violation of thirty five ತ್ರೀನ violation ಮಾಡಿದ್ದಾರೆ. ನಿನ್ನೆ ನಿನ್ನೆನೇ ಡೇಟ್ ಇತ್ತು, ಅವರು ಪೊಲೀಸ್ ಸ್ಟೇಷನ್ಗೆ ಹೋಗೋಕ್ಕೂ ಅವಕಾಶ ಕೊಡಲಿಲ್ಲ. ನಾಳೆ ನನಗೂ ಹಾಗೆ ಮಾಡಿದರೆ ತಿಮರೋಡಿ ಅವರಿಗೆ, ಮಹೇಶ್ ಶೆಟ್ಟಿ ತಿಮರೋಡಿ ಅವರಿಗೆ ಪೊಲೀಸ್ ಸ್ಟೇಷನ್ಗೆ ಹೋಗೋಕ್ಕೂ ಅವಕಾಶ ಕೊಟ್ಟಿಲ್ಲ.
ತಿಮರೋಡಿ ಅವರಿಗೆ.
ಹೌದಪ್ಪ, ನೀವು ನಾಡಿದ್ದು ಅರೆಸ್ಟ್ ಮಾಡಿದರೆ we would have agreed.
ಅಲ್ಲ, ಅವ್ರು ಮೊದಲನೇ ನೋಟಿಸ್ ಅಲ್ಲಿ ಇದು ನೋಟಿಸ್ ತಲುಪಿದ ಕೂಡಲೇ ಬಂದಿಲ್ಲ ಅಂತಂದ್ರೆ ದಸ್ತಗಿರಿ ಮಾಡಿ ತನಿಖೆ ಮಾಡ್ತೀವಿ ಅಂತಾನು ಬರೆದಿದ್ರಂತಲ್ಲ.
ಹಾಂ ನೋಡಿ, ಅದರಲ್ಲಿ ಡೇಟ್ ಏನು ಕೊಟ್ಟಿದ್ದಾರೆ, ನಿನ್ನೆ ಕೊಟ್ಟಿದ್ದಾರೆ ತಾನೆ. ನಿನ್ನೆ ಬರಲಿಲ್ಲ ಅಂತ ಹೇಳಿದರೆ ಇವತ್ತು ಮಾಡಬೇಕಾಗಿತ್ತು. ನಿನ್ನೆನೇ ಯಾಕೆ ಮನೆಗೆ ಬಂದರು? ಅದು ಒಂಬತ್ತು ಗಂಟೆಗೆ.
ಅಲ್ಲ, ಒಂಬತ್ತು ಗಂಟೆ ಒಳಗೆ ಬರ್ಬೇಕು.
ಹಂಗೆ ಹಂಗೆ ಪ್ರೊವಿಷನ್ ಇಲ್ಲ, that is against. ಅದಕ್ಕೆ ಹೇಳೋದು ಅದು ಅದೇ ಅಗೇನ್ಸ್ಟ್ ರೂಲ್ಸ್ ಅಂತ ಹೇಳಿ ಹಂಗೆ ಕೊಡಂಗಿಲ್ಲ. ಮಿನಿಮಮ್ ಒಂದು ಸೆವೆನ್ ಡೇಸ್ ಆದ್ರೂ ಕೊಡಬೇಕು. ಈಗ ಎಫ್ ಐ ಆರ್ ಮಾಡಿ ಒಂದು ಗಂಟೆಯಲ್ಲಿ ಬರ್ರಿ ಅಂತ ಹೇಳಿದ್ರೆ ಅವರೆಲ್ಲೋ ಇರ್ತಾರಪ್ಪ, ಹಾಸ್ಪಿಟಲೈಸ್ ಆಗಿರ್ತಾರೆ, ಅಥವಾ ಇನ್ನು ಯಾವುದೋ ಒಂದು ತೋ ಅಗ್ರಿಕಲ್ಚರ್ ಕೆಲಸದಲ್ಲಿ ಬಿಸಿ ಇರ್ತಾರೆ. ಸೊ ಅವ್ರನ್ನ
ಅಲ್ಲ, ನೈನ್ಟೀನ್ತ್ ಯಾವುದೇ ನೋಟಿಸ್ ಬಂದಿರಲಿಲ್ವಾ?
ಯಾವುದು ನೈನ್ಟೀನ್ತ್ ಕೂಡ ಅವರು ನಾ nineteenth without F I R ಬಂದಿದ್ದಾರೆ.
ನೈನ್ಟೀನ್ತ್
Without F I R notice ಕೊಡುವಂಗನೇ ಇಲ್ಲ.
ಏಯ್ಟೀನ್ತ್ ಎಫ್ I R ಆಗಿರತ್ತೆ.
ಯಾವುದು?
ಏಯ್ಟೀನ್ತ್ ಎಫ್ I R ಆಗಿದೆ, ನೈನ್ಟೀನ್ತ್ ನೋಟಿಸ್ ಮಾಡಿದ್ರಂತ.
ಹೌದು ಹೌದು, ವಿದೌಟ್ ಎಫ್ ಐ ಆರ್ ಬಂದಿದ್ದಾರೆ. ವಿದೌಟ್ ಎಫ್ ಐ ಆರ್, ದಯವಿಟ್ಟು ಇದನ್ನು ನೀವು ಚರ್ಚೆಗೆ ಅವಕಾಶ ಮಾಡಿಕೊಟ್ಟು without F I R copy notice ಕೊಡುವಂಗೆನೇ ಇಲ್ಲ.
Without F I R copy.
Without F I R notice ತಗೊಂಡು ಬಂದಿದ್ದಾರೆ.
ಅಲ್ಲ, ನೋಟಿಸಲ್ಲಿ ಉಲ್ಲೇಖ ಆಗಿರುತ್ತಲ್ಲ sir F I R.
No no no, Justice Nagaprasanna ಸಾಹೇಬ್ರದ್ದು clear cut order ಇದೆ. You just cannot serve only notice, it should be provided with the F I R copy ಅಂತಾನೆ ಇದೆ. ಎಫ್ ಐ ಆರ್ ಇಲ್ಲದೆ ಬರೀ ನೋಟಿಸ್ ತಗೊಂಡು ಹೋದ್ರೆ ಅವ್ನಿಗೆ ಗೊತ್ತಾಗಬೇಕಲ್ಲ ಯಾವ ಸೆಕ್ಷನ್ ಅಂತ. ಈಗ ನನಗೆ ನೋಟಿಸ್ ಕೊಡ್ತಾರೆ, ಬಟ್ ಯಾವ ಸೆಕ್ಷನ್ನು, ಯಾವ ಕ್ರೈಮ್ ನಂಬರ್ ಏನು, ಆಮೇಲೆ ನಾನು ಆಂಟಿಸಿಪೇಟರಿ ಹಾಕೋಬೇಕಂತ ಹೇಳಿದ್ರೆ ಕೋರ್ಟಲ್ಲಿ ಎಫ್ ಐ ಆರ್ ಕಾಪಿನೇ ಕೇಳ್ತಾರೆ, ಬರೀ ನೋಟಿಸ್ ಸಾಕಾಗೋದಿಲ್ಲ. So Nagaprasanna justice, thanks to Justice Nagaprasanna sir, ಅವ್ರು ಕೊಟ್ಟಂತಹ ಆದೇಶ ಇದೆ, ಅದನ್ನು ಹೇಳಿದ್ದೇವೆ ನಾವು. ಆಮೇಲೆ ಇದರಿಂದ ನಿಮಗೂ ತೊಂದರೆ ಆಗುತ್ತೆ, ಎಸ್ ಪಿ ಸಾಹೇಬರಿಗೆ ತೊಂದರೆ ಆಗುತ್ತೆ, ತೊಂದರೆ ಆಗೋದು ಬೇಡ.
ಅಲ್ಲ, ಅವ್ರು ಕೊಟ್ಟಿರೋ ನೋಟಿಸಲ್ಲಿ ವಿತ್ ಸೆಕ್ಷನ್ಸ್, ಕ್ರೈಮ್ ನಂಬರ್ ಎಲ್ಲವೂ ಕೂಡ ಹಾಕಿದ್ರಂತ.
ಎಫ್ ಐ ಆರ್ ಇರಬೇಕು, ಎಫ್ ಐ ಆರ್ ಕಾಪಿ ಇರಬೇಕು. ಅವ್ರು ಏನಾದರೂ ಹೇಳಿ, ಬಟ್ ಎಫ್ ಐ ಆರ್ ಇರಲೇಬೇಕು.
ಈಗ ನಿಮ್ಮ ಮೇಲೆ ಈಗ ಎಫ್ I R ಮಾಡ್ಲಿಕ್ಕೆ ಹೊರಟಿದ್ದಾರೆ,
ಮಾಡಿದ್ದಾರೆ ಸರ್, ಹೊಟ್ಟಿ ಅವರು ಹೊರಟಿದ್ದಾರೆ ಅಂತ ಹೇಳಿದ್ದಾರೆ. ಬಟ್
ಅಲ್ಲ, ನೀವು ಹೇಳ್ತೀರಾ ಅಂತದ್ದು ನಾನ್ ಬೇಲೇಬಲ್ ಹಾಕಿರೋ ಅದಕ್ಕೆ ನಾನೇ ಸರೆಂಡರ್ ಆಗೋಣ ಅಂತ ಬಂದಿದ್ದೆ ಅಂದ್ರಲ್ಲ,
ಯಾವುದೇ ಸೆಕ್ಷನ್ ಮೇಲೆ ಹಾಕಿದ್ದಾರೆ ಅಂದ್ರೆ?
ಹೌದು, ಎಸ್, ಹೌದು.
ಸೊ ಈಗ ಯಾವ ಸೆಕ್ಷನ್ಸ್ ಆಗಿದಾರಂತೆ?
ಗೊತ್ತಿಲ್ಲ, ಮೇ ಬಿ ನೋಡಿ ಈಗ ತಾವು ಕೂಡ ಮಾತಾಡ್ತಾ ಇದ್ದೀರಿ, ಮತ್ತೆ ಹ್ಯೂಮನ್ ರೈಟ್ಸು ಕೂಡ ಬಂದಿದ್ದಾರೆ. Let us see ಯಾವುದು ನನಗೆ ಅದು ರೈಟ್ಸ್ ಇದೆ, ಯಾವ ಸೆಕ್ಷನ್ಸ್ ಇದೆ ಅಂತ ಕೇಳೋದಕ್ಕೆ ರೈಟ್ಸ್ ಇದೆ. ಸೊ ಎಫ್ ಐ ಆರ್ ಆಗಿದ್ದಂತರೂ ಖಚಿತ.
ಈಗ ಎಫ್ I R ಆದ ನಂತರ ಮತ್ತೆ ವಾಪಸ್ ಬರ್ತಾರೆ.
ಅವ್ರು ನೋಟಿಸ್ ಕೊಡಲಿ, ನೋಟಿಸ್ ಕೊಟ್ಟರೆ ಮತ್ತೆ ಬರ್ತೇನೆ ನಾನು. ನಾನು ಇಲ್ಲಿ ಬಂದಿದ್ದ ಉದ್ದೇಶ ಅಂದ್ರೆ ನಾನು ಓಡಿ ಹೋಗ್ತಾ ಇಲ್ಲ ಸರ್, ಅಸಹಕಾರ ಅಲ್ಲ, ಸಹಕಾರ ಕೊಡಕ್ಕೆ ನಾವು ಇರೋದು ಇಲ್ಲಿ. ಸೊ ಸಹಕಾರ ಕೊಡಕ್ಕಂತ ಬಂದಿದ್ದೆ ನಾನು.
ಈಗ ಡಿ ಕೆ she ಹೇಳ್ತಾರೆ, ತಿಮರೋಡಿ ಅವರನ್ನು ಒದ್ದು ಒಳಗೆ ಹೋಗಕ್ಕೆ ನಾನೇ ಹೇಳಿದ್ದ ಅಂತ ಹೇಳಿ.
ಹಂಗಿದ್ರೆ ಅವ್ರ ಮೇಲೆ ಡಿ ಕೆ ಶಿವಕುಮಾರ್ ಇದರಲ್ಲಿ ನೇರವಾಗಿ ಭಾಗಿಯಾಗಿದ್ದಾರೆ ಅಂತ ಓಪನ್ ಆಗಿ ಗೊತ್ತಾಗ್ತಾ ಇದೆ. ಎಸ್ ಐ ಟಿ ತನಿಖೆಯನ್ನು ಮುಚ್ಚಿ ಹಾಕೋದಕ್ಕೆ ಡಿ ಕೆ ಶಿವಕುಮಾರ್ ಅವರು ಮುಂಚೆನೆ
ಸರ್, ಅವ್ರು ಹೇಳಿದ್ದು ಎಸ್ ಐ ಟಿಗೆ ಮತ್ತೆ ಈಗ ಏನು ತಿಮರೋಡಿ ಅವರ ಅರೆಸ್ಟ್ ಆಗಿದೆ, ಅದಕ್ಕೆ ಇದಕ್ಕೂ ಸಂಬಂಧ ಇಲ್ಲ ಅಂತಾನೆ ಹೇಳಿದ್ರು.
ಹಾ ಹಾ ಇಲ್ಲ ಅಂತ ಹೇಳಿದ್ರಲ್ಲ. ಸೊ ಅದನ್ನ ಎಲ್ಲರೂ ಅರ್ಥ ಮಾಡ್ಕೋಬೇಕು. ಇಲ್ಲಿ ಬಿ ಎಲ್ ಸಂತೋಷ್ ಅವರು ಹಿಂದೂ ಸಂಘಟನೆಯ ಪ್ರಮುಖರಾಗಿದ್ದರಿಂದ ಇಲ್ಲಿ ಸತ್ತಂತಹ ಅನೇಕ ಹೆಣ್ಮಕ್ಳು ಹಿಂದೂ ಹೆಣ್ಮಕ್ಳಾಗಿರೋದ್ರಿಂದ ಯಾಕೆ ಧ್ವನಿ ಎತ್ತುತ್ತಾ ಇಲ್ಲ ಅನ್ನೋ ಅರ್ಥದಲ್ಲಿ ಇವ್ರು ಕೇಳಿದ್ದು ಯಾರು, ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಮಾತಾಡ್ಬೇಕಾದ್ರೆ ಸ್ವಲ್ಪ ಖಾರವಾಗಿ ಮಾತಾಡ್ತಾರೆ, ಮನಸ್ಸಿನಲ್ಲಿ ನೋವಿದ್ದಾಗ ಖಾರವಾಗಿ ಮಾತಾಡ್ತಾರೆ. ಅದನ್ನೇ ಇಟ್ಕೊಂಡು ಎಫ್ ಐ ಆರ್ ಮಾಡಿಸೋದಲ್ಲದೆ ಅರೆಸ್ಟ್ ಮಾಡೋ ಲೆಕ್ಕಕ್ಕೂ ಕೂಡ ಹೋಗಿದ್ದಾರೆ. ಅದಕ್ಕೂ ಮತ್ತೆ ಈ ಎಸ್ ಐ ಟಿ ತನಿಖೆಗೆ ಸಂಬಂಧ ಇಲ್ಲ. ಆದ್ರೆ ಇವ್ರು ಏನು ನ್ಯಾರೇಷನ್ ಬಿಲ್ಡಪ್ ಮಾಡ್ತಾ ಇದ್ದಾರೆ, ಓ ನೋಡಿ ಇವನು ಎಸ್ ಅಲ್ಲಿ ಮೂಳೆನೇ ಇಲ್ಲ, ಹಿಂಗಾಗಿ ಮಹೇಶ್ ಶೆಟ್ಟಿ ತಿಮರೋಡಿ ಅವ್ರನ್ನ ಅರೆಸ್ಟ್ ಮಾಡಿದ್ರು, ಹೋರಾಟ ಸಮೀರ್ಗೆ ಅರೆಸ್ಟ್ ಮಾಡಕ್ ಹೋಗಿದ್ದಾರೆ ನೋಡಿ, ಅವನು ಸುಳ್ಳು ಹೇಳಿದ, ಯಾಕಂತ ಹೇಳಿದ್ರೆ ಅಲ್ಲಿ ಮೂಳೆ ಇಲ್ಲ. ಗಿರೀಶ್ ಮಟ್ಟಣ್ಣವರ್ ಅವ್ರಿಗೆ ಅರೆಸ್ಟ್ ಮಾಡ್ತಾರೆ ಈಗ ನೋಡಿ, ಯಾಕಂತ ಹೇಳಿದ್ರೆ ಮೂಳೆ ಇಲ್ಲ. ಮೂಳೆಗೂ ಈಗ ಇರೋ ಬಿ ಎಲ್ ಸಂತೋಷ್ ಕೇಸಿಗೂ ಏನ್ ಸಂಬಂಧ? ಸೊ ಆ ಒಂದು ಹುಚ್ಚುತನ ಮಾಡಿ ಇದನ್ನ ಮಾಡ್ತಾ ಇದ್ದಾರೆ. ನಾನು ರಿಕ್ವೆಸ್ಟ್ ಮಾಡ್ಕೊಳ್ಳೋದು ಎಲ್ರಿಗೂ ಕೂಡ, ನೋಡಿ ಪ್ರತಿದಿನ ಒಬ್ಬೊಬ್ಬರು ಬರ್ತಾ ಇದ್ದಾರೆ. ಆ ಧರ್ಮಸ್ಥಳದಲ್ಲಿ ಹತ್ಯೆ ಆದವ್ರದ್ದು ವೇದವಲ್ಲಿ ಪಾಪ ನಿನ್ನೆ ಸಾಯಂ ಮೊನ್ನೆನೆ ಬಂದಿದ್ದಾರೆ. ನಿನ್ನೆ ಇದೊಂದು ಗಲಾಟೆ ಆಗಿದ್ದು ನೋಡಿ ಭಯ ಪಟ್ಕೊಂಡು ಓಡಿ ಪಾಪ ಅವರು ಇನ್ನೇನಪ್ಪ ಇವ್ರಿಗೆ ಹಿಂಗಾಗಿದೆ ಅಂತೇಳಿ ವಾಪಸ್ ಹೋಗಿದ್ದಾರೆ. ಒನ್ಸ್ ಅಗೇನ್ ವೇದವಲ್ಲಿ ಅವ್ರ ಅಣ್ಣ ಬರ್ತಾ ಇದ್ದಾರೆ. ಆ ವೇದವಲ್ಲಿಯನ್ನ ಸುಟ್ಟು ಹಾಕಿದ್ರು, ಅತ್ಯಾಚಾರ ಮಾಡಿ ಸುಟ್ಟು ಹಾಕಿದಂತ ಕೇಸ್ ಆರೋಪಿ ನಾಪತ್ತೆ. ಸೊ ಅವ್ರು ಬಂದು ಕೊಟ್ಟಿದ್ದಾರೆ. ಈಗ ಎಸ್ ಐ ಟಿಗೆ ಬರೋರಿದ್ರು ಅವರು. ಸೊ ಅವರು ತುಂಬಾ ಜನ ಬರ್ತಾ ಇದ್ದಾರೆ. ಆ ಪ್ರಕ್ರಿಯೆಯನ್ನ ನಿಲ್ಸೋದಕ್ಕೆ, ಭಯಭೀತಿಯನ್ನ ಹುಟ್ಟಿಸೋದಕ್ಕೆ ಈ ಒಂದು ಪ್ರಯತ್ನ ಮಾಡ್ತಾ ಇದ್ದಾರೆ. ಸೌಜನ್ಯ ಹೋರಾಟಗಾರರು ಭಯವನ್ನೇ ಪ್ರಶ್ನೆ ಮಾಡುವಂತವ್ರು ನಾವು, ಯಾವುದೇ ಭಯಕ್ಕೂ ನಾವು ತಲೆ
ಈಗ ಈಗ ಇವರು
ಸಮೀರ್ ಇವತ್ತು ಬರ್ತಿದಾರ, ನಾಳೆ ಬರ್ತಿದಾರ ವಿಚಾರಣೆಗೆ?
ಹಾ, ಅದು ಸಮೀರ್ಗೂ ಕೂಡ ಮತ್ತೆ ನಾಳೆನೆ ಬರ್ಬೇಕಂತ ಹೇಳಿದ್ದಾರೆ. ಇನ್ನೊಂದು ನೋಟಿಸ್ ಆಗಿದೆ ಸಮೀರ್ ಮೇಲೆ.
ಅಲ್ಲ, ಕೋರ್ಟ್ ಆರ್ಡರ್ ಮಾಡಿರೋಂಥದ್ದು ನಲವತ್ತೆಂಟು ಗಂಟೆ ಒಳಗಡೆ ವಿಚಾರಣೆಗೆ ಹೋಗ್ಬೇಕು ಅಂತ ಹೇಳಿದೆ ಕೋರ್ಟ್.
ಹೌದು, ಇವತ್ತು ಮೇ ಬಿ ಬರ್ತಾ ಇದ್ದಾರೆ ಅವರು, ಇವತ್ತು ಅಥವಾ ನಾಳೆ. ನಿನ್ನೆ ಸಾಯಂಕಾಲ ಆಗಿದೆ, ಸೊ ನಾಳೆವರೆಗೆ ಟೈಮ್ ಇದೆ. ಸೊ ಅವರು ಇವತ್ತು ಅಥವಾ ನಾಳೆ ಅವ್ರ ಅಡ್ವೊಕೇಟ್ ಅದನ್ನು ಉತ್ತರ ಕೊಡ್ತಾರೆ.
ಎಲ್ಲಿ ಧರ್ಮಸ್ಥಳಕ್ಕೆ ಬರ್ತಾರೆ, ಬೆಳ್ತಂಗಡಿಗೆ ಬರ್ತಾರೆ?
ಇಲ್ಲೇ ಬರ್ತಾರೆ, ಧರ್ಮಸ್ಥಳಕ್ಕೆ ಬರ್ತಾರೆ, ಇಲ್ಲೇ ಬರ್ತಾರೆ.
ಬೆಳ್ತಂಗಡಿಗೆ ಬರಬೇಕು ಅವರು.
ಯಾಕಂದ್ರೆ ಅವ್ರು ಪ್ರಾಣ ಪ್ರಾಣ ಭಯ ಇದೆ ನನಗೆ, ರಕ್ಷಣೆ ಬೇಕು ಅಂತ ಹೇಳಿದಾರಂತೆ.
ಯಾರು? ಸಮೀರ್.
ಸಮೀರು ಪೊಲೀಸರು ಪತ್ರ ಬರ್ದಿದ್ದಾರೆ, ಪ್ರಾಣ ಭಯ ಇದೆ, ರಕ್ಷಣೆ ಬೇಕು ನನಗೆ ಅಂತ ಹೇಳಿದ್ರು.
ಹಾ ಹಾ ಹ್ಮ್ ಹ್ಮ್
ಸೊ ಧರ್ಮಸ್ಥಳಕ್ಕೆ ಹೋಗ್ತಾರೆ, ಬೆಳ್ತಂಗಡಿಗೆ ಬರ್ತಾರೆ.
ಸರ್, ಅದನ್ನು ಅವ್ರ ಅಡ್ವೊಕೇಟ್ ಫಾಲೋ ಅಪ್ ಮಾಡ್ತಾ ಇದ್ದಾರೆ. ದ್ವಾರಕನಾಥ್ ಸರ್ ಇದ್ದಾರೆ. ಸೊ I should, ನಾನು ಅದನ್ನ ಕಾಂಟ್ರಾಡಿಕ್ಟ್ ಮಾಡೋಕ್ಕಾಗಲ್ಲ.
ಅಲ್ಲ, ಈಗ ತಿಮರೋಡಿಯವರು ಜೈಲಲ್ಲಿ ಇದಾಗ್ತಾರೆ. ಅವ್ರ ಮುಂದೆ ನೀವು ಹೇಳಿದ್ರಿ ಅವರು ಬೇರೆ ಬೇರೆ ಕೇಸ್ಗಳನ್ನು ಕೊಡ್ತಾರೆ.
ಹೌದು ಹೌದು, ಬಾಡಿ ವಾರೆಂಟ್ ಮಾಡಿ.
ಒಂದ್ ವೇಳೆ ಈಗ ನೀವು ಅರೆಸ್ಟ್ ಆದ್ರೆ ಮುಂದಿನ ಹೋರಾಟ ಏನಾಗುತ್ತೆ?
ಹಾ ಹಾ ಮುಂದಿನ ಹೋರಾಟ ಈಗ ಇದ್ದಿದ್ದಕ್ಕಿಂತನೂ ಒಂದು ನೂರು ಪಟ್ಟು ಜಾಸ್ತಿ ಆಗುತ್ತೆ. ಜನರಿಗೆ ಸತ್ಯ ಗೊತ್ತಾಗ್ಬಿಟ್ಟಿದೆ ಈಗ ಆಲ್ರೆಡಿ, ಬೇಕಂತ ಇವ್ರು ಹಾಕ್ತಾ ಇದ್ದಾರೆ ಅಂತೇಳಿ ಇನ್ನೂ ದೊಡ್ಡ ಮಟ್ಟದಲ್ಲಿ ಜನ ಆಗ್ರಹ ಮಾಡೋದಕ್ಕೆ ಇವತ್ತು ಇಡೀ ಜಗತ್ತು ಕಣ್ ತೆರೆದು ನೋಡ್ತಾ ಇದೆ.
ಯಾರು ಇನಿಷಿಯೇಟಿವ್ ತಗೊಳ್ತಾರೆ?
ಇನ್ನು ಜೈಲ್ ಒಳಗಿದ್ದ ತಕ್ಷಣ ನಾವೇನು ಸತ್ತು ಹೋಗಲ್ಲಲ್ಲ ಸರ್, ಸತ್ತು ಹೋಗಲ್ಲಲ್ಲ.
ಹೊರಗಡೆ ಯಾರು ಇನಿಷಿಯೇಟಿವ್ ತಗೊಂಡು
ಅಲ್ಲ, ಜೈಲಿನಲ್ಲಿ ಇದ್ಕೊಂಡು ವ್ಯವಹಾರ ಮಾಡ್ತಾರಂತೆ, ನಾವು ಜೈಲಿನಲ್ಲಿ ಇದ್ಕೊಂಡು ಹೋರಾಟ ಮಾಡೋಕ್ಕಾಗಲ್ವಾ? ನಾವೇನು ಕಳ್ಳರ ಸುಳ್ರ ಓಡಿ ಹೋಗಿದ್ವಿ, ಏನು ಮಾಡಿದೀವಿ? ಜನಗಳಿಗೆ ಗೊತ್ತಾಗುತ್ತೆ. ಇನ್ನು ನೂರಾರು ಜನ ಲೀಡರ್ಶಿಪ್ ಇದೆ. ಆಮೇಲೆ ಮಹೇಶ್ ಶೆಟ್ಟಿ ತಿಮರೋಡಿ ಅವ್ರ ಲೀಡರ್ಶಿಪ್ನಲ್ಲೇ ತುಂಬ ದೊಡ್ಡ ಮಟ್ಟದಲ್ಲಿ ಆಗುತ್ತೆ ಸರ್.
ಈಗ ಎಫ್ I R ಆದರೆ ನಿಮ್ಮ ಬಂಧನ ಖಚಿತನ ಹಾಗಾದ್ರೆ?
ಮೇ ಬಿ ಮಾಡಬಹುದು ಅವರು. ಅದಕ್ಕೆ ನಾನು ಹೇಳಿದೆ ವಿಜುವಲ್ಸ್ ಇದೆ ನೋಡಿ ಅಂತ. ವಿಜುವಲ್ಸ್ ಇದೆ ಯಾಕಂತ ಹೇಳಿದ್ರೆ ಇಲ್ಲಿ ಪ್ರೊಸೆಸ್ ಇಲ್ಲಿ ಆಮನಂತರ thanks to S P Arun sir, ಅವ್ರು ಇರೋದಕ್ಕೇ ಬೆಳ್ತಂಗಡಿ ಧರ್ಮಸ್ಥಳ ಪೊಲೀಸ್ ಸ್ಟೇಷನ್ ಪೊಲೀಸರು ಪೊಲೀಸರ ಥರ ಕೆಲಸ ಮಾಡ್ತಾ ಇದ್ದಾರೆ. ಇಲ್ಲ ಅಂತಂತ ಹೇಳಿದ್ರೆ ಧರ್ಮಸ್ಥಳದ ಧರ್ಮೋದ್ಯಮಿಯ ನೌಕರ ಥರ ಕೆಲಸ ಮಾಡ್ತಿದ್ರು. ಓನ್ಲಿ because of Arun ಸಾಹೇಬ್ರಿಂತ್ರ procedures ಎಲ್ಲ ಒಂದು ಟ್ರ್ಯಾಕ್ ರೆಕಾರ್ಡಿಗೆ ಬಂದಿದೆ, ಒಂದು ಟ್ರ್ಯಾಕಿಗೆ ಬಂದಿದೆ. ಬಟ್ ಗೊತ್ತಿಲ್ಲ ಅವ್ರ ಮೇಲೆ ಏನಾದರೂ ಪ್ರೆಷರ್ ಆ್ಯಕ್ಟ್ ಮಾಡ್ತಾ ಇದೀವಿ ಅಂತ ಹೇಳಿ. ಬಟ್ ಸ್ಟಿಲ್ ಅವ್ರು ಇರೋದ್ರಿಂದನೇ ಇಲ್ಲ ಅಂತಂತ ಹೇಳಿದ್ರೆ ಸೀದಾ ಅರೆಸ್ಟ್ ಮಾಡೋರು ಇವತ್ತು. Thank you sir.